ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನ ಅರ್ಧ ತಲೆನೋವು ಇರ್ತಕ್ಕಂಥವ್ರು ತುಂಬ ಬಾಧೆ ಪಡ್ತಾ ಇರ್ತಾರೆ. ಎಲ್ಲ ಕಡೆ ತೋರಿಸಿದೀವಿ, ಸರಿ ಹೋಗಿಲ್ಲ, ಏನು ಮಾಡಬೇಕು ಅಂತ. ಸ್ನೇಹಿತರೆ, ತುಂಬ ಅದ್ಭುತವಾದ ಮತ್ತು ಒಂದು ಸರಳವಾದ ಮನೆ ಮದ್ದು, ಮತ್ತು ಒಂದು ರೂಪಾಯಿ ಖರ್ಚು ಮಾಡ್ದೇನೆ, ಒಂದೇ ಒಂದು ರೂಪಾಯಿ ಖರ್ಚು ಮಾಡ್ದೇನೆ ಅರ್ಧ ತಲೆನೋವನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತೊಂದು ಸರಳವಾದ ಮಾಹಿತಿಯನ್ನು ನೀಡ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತು, ರಸ್ತೆ ಬದಿಯಲ್ಲಿ ಜಾಲಿ ಮರಗಳು ಬೇಕಾದಷ್ಟು ಬೆಳೆದು ನಿಂತಿರುತ್ತವೆ. ಮತ್ತು ಕೆರೆ ಅಂಗಳದಲ್ಲಿ, ಕೆರೆಯಲ್ಲಿ ನೀರು ಖಾಲಿ ಆದರೆ ಜಾಲಿ ಮರಗಳು, ಅಲ್ಲಿ ಇರ್ತಕ್ಕಂಥ ಎಲ್ಲ ಮುಳ್ಳಿನ ಗಿಡಗಳು ಸಂಪೂರ್ಣವಾಗಿ ತೊಂಬತ್ತು ಭಾಗ ಜಾಲಿ ಮರ ಆಗಿರುತ್ತೆ ಸ್ನೇಹಿತರೆ. ಜಾಲಿ ಮರದ ನಿಮಗೆ ಪರಿಚಯ ಇಲ್ಲ ಅಂತ ಅಂದರೆ, ನೀ ಯಾವುದೇ ಕೆರೆ ಅಂಗಳ ಖಾಲಿ ಇರ್ತಕ್ಕಂಥ ಎಲ್ಲ ಕೆರೆಗಳಲ್ಲೂ ಜಾಲಿ ಮರ ಬೆಳೆದು ನಿಂತಿರ್ತದೆ. ಈ ಜಾಲಿ ಮರದ ಎಲೆಗಳನ್ನು ತಂದು ನೀವು ಸಂಪೂರ್ಣವಾಗಿ ಶುದ್ಧವಾದ ನೀರಿನಲ್ಲಿ ತೊಳಿಬೇಕು ಸ್ನೇಹಿತರೆ. ಶುದ್ಧವಾದ ನೀರಿನಲ್ಲಿ ತೊಳೆದು ಚೆನ್ನಾಗಿ ಅರಿಬೇಕು. ಅರಿದು ಕೈಯನ್ನು ಚೆನ್ನಾಗಿ ತೊಳ್ಕೊಂಡು ಹಿಂಡಿದ್ರೆ, ಇಲ್ಲಾಂದ್ರೆ ಒಂದು ಬಟ್ಟೆನಲ್ಲಿ, ತೆಳ್ಳಗಿರುವಂಥ ಕಾಟನ್ ಬಟ್ಟೆನಲ್ಲಿ ಹಾಕಿ ಹಿಂಡಿದ್ರೆ ಅದರಲ್ಲಿ ರಸ ಬರುತ್ತೆ. ದಯಮಾಡಿ ತೆಳ್ಳಗಿರತಕ್ಕಂಥ ಕಾಟನ್ ಬಟ್ಟೆನಲ್ಲಿ ಹಿಂಡಬೇಕು. ಅದರಲ್ಲಿ ಯಾವುದೇ ಆ ಚಕ್ಕೆ ಬರಬಾರ್ದು. ಹಿಂಡಿದಾಗ ಬರೀ ರಸ ಮಾತ್ರ ಬರಬೇಕು. ಈ ರಸವನ್ನು ತಲೆನೋವು ಯಾವ ಕಡೆ ಇರುತ್ತೆ ಅದರ ವಿರುದ್ಧ ದಿಕ್ಕಿನ ಮೂಗಿನ ಹೊಳ್ಳೆಗೆ ಹಾಕಬೇಕು ಸ್ನೇಹಿತರೆ. ಬಲಭಾಗದಲ್ಲಿ ತಲೆನೋವಿದ್ರೆ ಎಡಭಾಗದ ಮೂಗಿನ ಹೊಳ್ಳೆಗೆ ಹಾಕಬೇಕು, ಎಡಭಾಗದಲ್ಲಿ ತಲೆನೋವಿದ್ರೆ ಬಲಭಾಗದ ಮೂಗಿನ ಹೊಳ್ಳೆಗೆ ಒಂದು ಎರಡರಿಂದ ಮೂರು ಹನಿಗಳನ್ನು ಪ್ರತಿನಿತ್ಯ ಹಾಕ್ತಾ ಬಂದರೆ ಸಂಪೂರ್ಣವಾಗಿ ಅರ್ಧ ತಲೆನೋವು ಯಾರಿಗಿದೆ ಅರ್ಧ ತಲೆನೋವು ಸಂಪೂರ್ಣವಾಗಿ ಶಮನವಾಗ್ತದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಒಂದು ಮನೆಮದ್ದನ್ನು ಮಾಡಿ ಅರ್ಧ ನೋವು ಅರ್ಧ ತಲೆನೋವು ಇರ್ತಕ್ಕಂಥವ್ರು ಒಂದು ಸರಳವಾದ ಉಪಾಯವನ್ನು ಮಾಡಿ ಬಳಸ್ಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ತುಂಬ ಅದ್ಭುತವಾದ ವಿಡಿಯೋಗಳನ್ನು ಮಾಡಿ ತರ್ತೀನಿ, ಸಾವಿರಾರು ಗಿಡಮೂಲಿಕೆಗಳನ್ನು ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ವೀಕ್ಷಿಸ್ತಾರೆ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಕುಡಿತದ ಚಟಕ್ಕೆ ದಾಸರಾಗಿರೋರಿಗೆ ಮತ್ತು ಕಣ್ಣಿನ ದೂರದೃಷ್ಟ ದೋಷ ಮತ್ತು ಹತ್ರದ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ, ಕಣ್ಣಿನ ಪೊರೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನೀಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡಿಬೋದು, ಔಷಧಿಯನ್ನು ಪಡಿಬೋದು ಸ್ನೇಹಿತರೆ. ಅಲ್ಲಿವರೆಗೂ ವೀಕ್ಷಿಸ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.